ಎಲ್ಲರಿಗೂ ನಮಸ್ಕಾರ. Navachethana education channel ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಪ್ರಥಮ ಪಿಯುಸಿ ಇತಿಹಾಸದ ತರಗತಿಗಳನ್ನು ಮುಂದುವರಿಸೋಣ. ಬಹಳ ದಿನಗಳಿಂದ ಬಹಳಷ್ಟು ಜನ ಕಮೆಂಟನ್ನು ಮಾಡ್ತಾ ಇದ್ರಿ ಪಿ ಯು ಸಿ ಕ್ಲಾಸ್ಗಳನ್ನು ಕಂಟಿನ್ಯೂ ಮಾಡಿ ಅಂತ. ಸೊ ಇವತ್ತು ಈ ಒಂದು ನೋಟ್ಸ್ ರೆಡಿಯಾಗಿದೆ, ಹಾಗಾಗಿ ಕ್ಲಾಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ನಾವು ಫೋರ್ ಪಾಯಿಂಟ್ ಒನ್ ಅಂದರೆ ಈ ಒಂದು ಹಿಂದಿನ ಸೆಷನ್ ಏನಿತ್ತು ಅದು ಗ್ರೀಕ್ ನಗರ ರಾಜ್ಯಗಳ ಕುರಿತಾಗಿ ಇತ್ತು. ಸೊ ಅದು ಆ ಒಂದು ಕಾನ್ಸೆಪ್ಟ್ ಕಂಪ್ಲೀಟ್ ಆಗಿದೆ. ಇವತ್ತಿನ ಸೆಷನ್ನಲ್ಲಿ ನಾವು ನಾಲ್ಕನೇ ಅಧ್ಯಾಯದಲ್ಲಿ ನಾಲ್ಕು ಪಾಯಿಂಟ್ ಎರಡು ರೋಮನ್ ಗಣರಾಜ್ಯಗಳು, ರೋಮನ್ನರ ಕೊಡುಗೆಗಳು ಅನ್ನುವಂತಹ ಒಂದು ಲೆಸನ್ ಇದೆ. ಇದರಲ್ಲಿ ನಮಗೆ ಒಂದು ಅಂಕದ ಪ್ರಶ್ನೋತ್ತರಗಳು ಮತ್ತು ಎರಡು ಅಥವಾ ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಕೇಳುವಂತಹ ಸಾಧ್ಯತೆ ಇದೆ. ಅಂತಹ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಪಟ್ಟಿ ಮಾಡ್ಕೊಂಡಿದ್ದೀನಿ, ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ, ಈಗ ಮೊದಲನೇ ಪ್ರಶ್ನೆ, ರೋಮ್ ನಗರವು ಯಾವ ನದಿಯ ದಡದಲ್ಲಿದೆ ಅನ್ನೋ ಅನ್ನುವಂತಹ ಪ್ರಶ್ನೆಯನ್ನು ಕೊಟ್ಟು ನಮಗೆ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಾನು ಆಪ್ಷನ್ಗಳನ್ನು ಬರೀತಾ ಇಲ್ಲ, ನೇರವಾಗಿ ಉತ್ತರವನ್ನೇ ಬರ್ಕೊಂಡು ಹೋಗಿದ್ದೀನಿ. ರೋಮ್ ನಗರವು ಟೈಬರ್ ನದಿಯ ದಡದಲ್ಲಿ ಇರುವಂತಹದ್ದು. ಓಕೆ, ಇನ್ನು ಎರಡನೆಯ ಪ್ರಶ್ನೆ, ಇಟಲಿಯ ಮೂಲ ನಿವಾಸಿಗಳು ಯಾವ ದೇಶಗಳಿಂದ ಬಂದವರಾಗಿದ್ದರು? ಇಟಲಿಯ ನಿವಾಸಿಗಳು ಮೂಲತಃ ಉತ್ತರ ಆಫ್ರಿಕಾ ಉತ್ತರ ಆಫ್ರಿಕಾ, ಸ್ಪೇನ್ ಮತ್ತು ಫ್ರಾನ್ಸ್ನಿಂದ ಬಂದವರಾಗಿರ್ತಾರೆ. ಓಕೆ, ಇನ್ನು ಮೂರನೆಯ ಪ್ರಶ್ನೆ, ರೋಮ್ ನಗರವನ್ನು ಯಾವಾಗ ಯಾರಿಂದ ಸ್ಥಾಪಿಸಲಾಯಿತು ಅನ್ನುವಂಥ ಪ್ರಶ್ನೆ. ಇದನ್ನು ನಮಗೆ ಎರಡು ಅಂಕಕ್ಕೆ ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಸಾಮಾನ್ಯ ಶಕಪೂರ್ವ ಏಳ್ನೂರ ಐವತ್ತ್ಮೂರರಲ್ಲಿ ಪೆಲಾಟಿನ್ ಬೆಟ್ಟದ ಮೇಲೆ ರೋಮುಲಸ್ ಮತ್ತು ರೇಮಸ್ ಎಂಬ ಅವಳಿ ಸಹೋದರರು ರೋಮ್ ನಗರವನ್ನು ಸ್ಥಾಪಿಸಿದರು. ಯಾವಾಗ ಅಂದರೆ ಏಳ್ನೂರ ಐವತ್ತ್ಮೂರರಲ್ಲಿ, ಸಾಮಾನ್ಯ ಶಕಪೂರ್ವ ಏಳ್ನೂರ ಐವತ್ತ್ಮೂರರಲ್ಲಿ ಪೆಲಾಟಿನ್ ಬೆಟ್ಟದ ಮೇಲೆ. ಓಕೆ, ಸೊ ಇದನ್ನು ಕೂಡ ನೆನ್ಪಿಟ್ಕೊಳ್ಬೇಕು. ಬೆಟ್ಟ ಯಾವ ಬೆಟ್ಟ ಅಂತ ಏನಾದ್ರು ಪ್ರಶ್ನೆ ಕೇಳುವಂಥ ಸಾಧ್ಯತೆ ಇದ್ದರೆ ನೀವು ಪೆಲಾಟಿನ್ ಅನ್ನುವಂಥ ಉತ್ತರವನ್ನು ಆಯ್ಕೆ ಮಾಡಬೇಕಾಗತ್ತೆ. ಪೆಲಾಟಿನ್ ಬೆಟ್ಟದ ಮೇಲೆ ರೋಮುಲಸ್ ರೋಮುಲಸ್ ಮತ್ತು ರೇಮಸ್ ಎಂಬ ಅವಳಿ ಸಹೋದರರು ರೋಮ್ ನಗರವನ್ನು ಸ್ಥಾಪಿಸ್ತಾರೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೆಯ ಪ್ರಶ್ನೆ, ರೋಮ್ ಗಣರಾಜ್ಯವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಗಿದೆ ಅಂದರೆ ಸಾಮಾನ್ಯ ಶಕಪೂರ್ವ ಐದುನೂರ ಒಂಬತ್ತರಲ್ಲಿ. ಓಕೆ, ರೋಮ್ ನಗರವನ್ನು ಯಾವಾಗ ಅಂದರೆ ಸಾಮಾನ್ಯ ಶಕಪೂರ್ವ ಏಳ್ನೂರ ಐವತ್ತ್ಮೂರರಲ್ಲಿ, ರೋಮ್ ಗಣರಾಜ್ಯ ಅಂದರೆ ಸಾಮಾನ್ಯ ಶಕಪೂರ್ವ ಐದುನೂರ ಒಂಬತ್ತರಲ್ಲಿ. ಸೊ ಈ ಎರಡು ಇಸ್ವಿಗಳನ್ನು ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಓಕೆ, ಮತ್ತೊಂದು ಅಂಶ, ಈಗ ರೋಮ್ ಅನ್ನುವಂತಹ ನಗರಕ್ಕೆ ರೋಮ್ ಅಂತಲೇ ಹೆಸರು ಯಾರಿಂದ ಬಂತು ಅಂದರೆ ಇಲ್ಲಿ ರೋಮುಲಸ್ ಮತ್ತು ರೇಮಸ್ ಅನ್ನುವಂತಹ ಅವಳಿ ಸಹೋದರರಿದ್ದಾರಲ್ಲ, ಅದರಲ್ಲಿ ರೋಮುಲಸ್ನಿಂದ ಈ ಒಂದು ಹೆಸರು ಬಂದಿರುವಂಥದ್ದು. ರೋಮ್ ಅನ್ನುವಂತಹ ಹೆಸರು ರೋಮುಲಸ್ ಅನ್ನುವಂತಹ ವ್ಯಕ್ತಿಯಿಂದ ಬಂದಿರೋದು. ಓಕೆ, ಇದು ಕೂಡ ಒಂದು ಪ್ರಮುಖವಾಗಿರುವಂತಹ ಅಂಶ. ಇನ್ನು ಐದನೆಯ ಪ್ರಶ್ನೆ, ರಿಪಬ್ಲಿಕ್ ಎಂಬ ಪದ ಯಾವ ಭಾಷೆಯ ಪದದಿಂದ ಬಂದಿದೆ, ಅದರ ಅರ್ಥ ಏನು? ರಿಪಬ್ಲಿಕ್ ಅನ್ನುವಂತಹ ಪದ ಲ್ಯಾಟಿನ್ನ ರೆಸ್ಪಬ್ಲಿಕಾ ಅನ್ನುವಂತಹ ಒಂದು ಪದದಿಂದ ಬರುತ್ತೆ. ಇದರ ಅರ್ಥ ಅಂದರೆ ರೆಸ್ಪಬ್ಲಿಕಾ ಎಂದರೆ ಜನರ ವಸ್ತು ಎಂದರ್ಥ. ಓಕೆ, ರೆಸ್ಪಬ್ಲಿಕಾ ಅಂದರೆ ಏನಾಗುತ್ತೆ? ಜನರ ವಸ್ತು ಅನ್ನುವಂತಹ ಅರ್ಥ. ಈ ರೆಸ್ಪಬ್ಲಿಕಾ ಅನ್ನುವಂತಹ ಲ್ಯಾಟಿನ್ ಪದದಿಂದ ರಿಪಬ್ಲಿಕ್ ಅನ್ನುವಂತಹ ಪದವನ್ನು ನಾವು ಬಳಸ್ತಾ ಇರುವಂಥದ್ದು. ಇನ್ನು ಆರನೆಯ ಪ್ರಶ್ನೆ, ರೋಮ್ ನಗರವನ್ನು ಯಾವ ಏಳು ಪರ್ವತದ ಮೇಲೆ ಕಟ್ಟಲಾಗಿದೆ? ರೋಮ್ ನಗರವನ್ನು ನಾವು ಏಳು ಪರ್ವತಗಳ ನಗರ ಅಥವಾ ಸಿಟಿ ಆಫ್ ಸೆವೆನ್ ಹಿಲ್ಸ್ ಅಂತ ಹೇಳ್ತೀವಿ. The city of seven hills ಅಂತ ಹೇಳುವಂಥದ್ದು, ಇಲ್ಲ ಕನ್ನಡದಲ್ಲಿ ಏಳು ಪರ್ವತಗಳ ನಗರ ಅಂತ ಕೂಡ ಹೇಳ್ತೀವಿ. ಆ ಏಳು ಪರ್ವತಗಳು ಯಾವುದು ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಪ್ಯಾಲಟಿನ್, ಕ್ಯಾಪಿಟೋಲಿನ್, ಕೇಲಿಯನ್, ಎಸ್ಕುಲಿನ್, ಅವನಟಿನ್, ವಿಮಿನಲ್ ಮತ್ತು ಕ್ವಿರಿನಲ್. ಓಕೆ, ಇದಿಷ್ಟು ಏನಾಗುತ್ತೆ ಏಳು ಪರ್ವತಗಳ ಹೆಸರಾಗುತ್ತೆ. ಈ ಏಳು ಪರ್ವತಗಳ ಮೇಲೆ ರೋಮ್ ನಗರವನ್ನು ಕಟ್ಟಲಾಗಿದೆ. ಹಾಗಾಗಿ ರೋಮ್ ನಗರವನ್ನು ನಾವು ಏಳು ಪರ್ವತಗಳ ನಗರ ಅಂತ ಕರಿತೀವಿ. ಓಕೆ, ಮತ್ತೊಮ್ಮೆ ನೀವು ಈ ಏಳು ಪರ್ವತಗಳ ಹೆಸರನ್ನು ನೆನ್ಪಿಟ್ಕೊಳ್ಬೇಕಾಗತ್ತೆ. ಪ್ಯಾಲಟಿನ್, ಕ್ಯಾಪಿಟೋಲಿನ್, ಕೇಲಿಯನ್, ಎಸ್ಕುಲಿನ್, ಅವನಟಿನ್ ಮತ್ತು ವಿಮಿನಲ್ ಮತ್ತು ಕ್ವಿರಿನಲ್. ಓಕೆ, ಹೆಸರುಗಳು ವಿಶೇಷವಾಗಿದೆ, ನೆನ್ಪಿಟ್ಕೊಳ್ಳೋದು ಕೂಡ ಸುಲಭ ಅಲ್ಲ, ಅಂದರೆ ಪ್ರಾಕ್ಟೀಸ್ ಮಾಡಲೇಬೇಕಾಗತ್ತೆ ಅಲ್ವಾ? ಸೊ ಈಗ ಇಲ್ಲಿ ಜಸ್ಟ್ ಒಂದು ನೋಟ್ ಮಾಡಿದ್ದೀನಿ. Rome is also known as the city of seven hills, ಏಳು ಪರ್ವತಗಳ ನಗರ ಅಂತ ಹೇಳ್ತೀವಿ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಏಳನೆಯ ಪ್ರಶ್ನೆ, ಪ್ಯೂನಿಕ್ ಯುದ್ಧ ಯಾವ ಕಾರಣಕ್ಕಾಗಿ ಯಾರ ಯಾರ ನಡುವೆ ನಡೆಯಿತು ಅನ್ನುವಂತಹ ಪ್ರಶ್ನೆ. ಪ್ಯೂನಿಕ್ ಯುದ್ಧ, ಮೂರು ಪ್ಯೂನಿಕ್ ಯುದ್ಧಗಳನ್ನು ನೋಡ್ತೀವಿ ನಾವು. ಓಕೆ, ಪಶ್ಚಿಮ ಮೆಡಿಟರೇನಿಯನ್ ಪ್ರದೇಶದ ಮೇಲೆ ಹತೋಟಿ ಸಾಧಿಸಲಿಕ್ಕೆ ರೋಮ್ ಗಣರಾಜ್ಯ ಮತ್ತು ಕಾರ್ತೇಜ್ ನಡುವೆ ಮೂರು ಪ್ಯೂನಿಕ್ ಯುದ್ಧಗಳು ಸಾಮಾನ್ಯ ಶಕಪೂರ್ವ ಇನ್ನೂರ ಅರವತ್ನಾಲ್ಕರಿಂದ ನೂರ ನಲವತ್ತಾರರ ಅವಧಿಯಲ್ಲಿ ನಡೀತವೆ. ನಮಗೆ ಮೂರು ಪ್ಯೂನಿಕ್ ಯುದ್ಧಗಳ ಕುರಿತಾಗಿ ಕೂಡ ಪ್ರಶ್ನೆಯನ್ನು ಕೇಳ್ಬೋದು, ಅದನ್ನು ಮುಂದೆ ಬರೆದಿದ್ದೀನಿ. ಈ ಪ್ರ ಈ ಒಂದು ಸೆಷನ್ ಸ್ವಲ್ಪ ಲೆಂದಿ ಆಗ್ಬೋದು, ಯಾಕಂದರೆ ಸಾಕಷ್ಟು ಪ್ರಶ್ನೆಗಳಿದೆ. ಇನ್ನು ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ. ಓಕೆ, ಎಂಟನೇ ಪ್ರಶ್ನೆಯಲ್ಲಿ ನಾನು ಪ್ಯೂನಿಕ್ ಯುದ್ಧಗಳ ಕುರಿತಾಗಿ ವಿವರಿಸಿದ್ದೀನಿ. ನಮಗೆ ಇದನ್ನು ಮೂರು ಅಂಕಕ್ಕೂ ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ರೋಮ್ ಗಣರಾಜ್ಯ ಮತ್ತು ಕಾರ್ತೇಜ್ ನಡುವೆ ನಡೆದ ಮೂರು ಪ್ಯೂನಿಕ್ ಯುದ್ಧಗಳ ಕುರಿತಾಗಿ ವಿವರಿಸಿ ಅಂತ ಇದೆ. ಈಗ ಮೊದಲನೇ ಪ್ಯೂನಿಕ್ ಯುದ್ಧ, ಎರಡನೇ ಪ್ಯೂನಿಕ್ ಯುದ್ಧ, ಮೂರನೇದು ಅಂತ ಹೆಡ್ಡಿಂಗ್ ಹಾಕಿ ಅದಕ್ಕೆ ಸಂಬಂಧಪಟ್ಟಂತಹ ವಿವರಣೆಯನ್ನು ಬರೆಯಲಾಗಿದೆ. ನೀವು ಕೂಡ ಇದೇ ರೀತಿ ಬರೀಬೇಕಾಗತ್ತೆ. ಓಕೆ, ವಿವರಿಸಿ ಅಂತ ಕೇಳಿದರೆ ಜಸ್ಟ್ ಒಂದು ಲೈನಲ್ಲಾದರೂ ನಾವು ಅದನ್ನು ವಿವರಿಸಬೇಕಾಗತ್ತೆ. ಮೊದಲನೇ ಪ್ಯೂನಿಕ್ ಯುದ್ಧದ ಬಗ್ಗೆ ಮಾಹಿತಿ ಏನು ಅಂದರೆ, ಮೊದಲನೇ ಪ್ಯೂನಿಕ್ ಯುದ್ಧ ಮೂಲತಃ ನೌಕಾಯುದ್ಧವಾಗಿದ್ದು ರೋಮ್ ಇದರಲ್ಲಿ ಜಯಶಾಲಿಯಾಯಿತು. ಓಕೆ, ಈಗ ಕಾರ್ತೇಜ್ ಮತ್ತು ರೋಮ್ ನಡುವೆ ಮೊದಲ ಒಂದು ಪ್ಯೂನಿಕ್ ಯುದ್ಧ ನಡೆದಾಗ ರೋಮ್ ಇದರಲ್ಲಿ ಜಯಶಾಲಿಯಾಗುತ್ತೆ. ಮತ್ತು ಇದು ಮೊದಲನೇ ಯುದ್ಧವನ್ನು ನೌಕಾ ಯುದ್ಧ ಆಗಿರುತ್ತೆ ಅನ್ನುವಂಥದ್ದು. ಇನ್ನು ಎರಡನೇದಾಗಿ ಎರಡನೆಯ ಪ್ಯೂನಿಕ್ ಯುದ್ಧ. ಎರಡನೇ ಪ್ಯೂನಿಕ್ ಯುದ್ಧದಲ್ಲಿ ಕಾರ್ತೇಜಿಯನ್ನರ ಮೇಧಾವಿ ಸೇನಾಧಿಪತಿಯಾದ ಹ್ಯಾನಿಬಲ್ ನಾಯಕತ್ವ ವಹಿಸಿದ್ದನು. ಅವನು ಅದ್ಭುತ ವಿಜಯವನ್ನು ಸಾಧಿಸಿದ್ದರೂ ರೋಮ್ ನಗರವನ್ನು ವಶಪಡಿಸಿಕೊಳ್ಳಲಿಲ್ಲ. ರೋಮನ್ನರು ಗೆರಿಲ್ಲಾ ಮತ್ತು ಕಾದು ನೋಡುವ ಯುದ್ಧತಂತ್ರವನ್ನು ಬಳಸಿದರು. ಕಾರ್ತೇಜಿಯನ್ನರನ್ನು ನಿರ್ಣಾಯಕವಾಗಿ ಸೋಲಿಸಲಾಯಿತು. ಈ ಸೋಲಿನಿಂದಾಗಿ ಹ್ಯಾನಿಬಲ್ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಹ್ಯಾನಿಬಲ್ ಅನ್ನುವಂಥವನು ಅತ್ಯಂತ ಮೇಧಾವಿ ಸೇನಾಧಿಪತಿ ಆಗಿದ್ದರೂ ಕೂಡ ರೋಮ್ ನಗರವನ್ನು ಆತನ ಕೈಲಿ ವಶಪಡಿಸ್ಕೊಳ್ಳೋದಕ್ಕಾಗಲ್ಲ. ರೋಮನ್ನರು ವಿಶೇಷವಾಗಿ ಅವರು ಗೆರಿಲ್ಲಾ ಮತ್ತು ಕಾದು ನೋಡುವಂತಹ ಒಂದು ಯುದ್ಧತಂತ್ರವನ್ನು ಬಳಸಿ ಕಾರ್ತೇಜಿಯನ್ನರನ್ನು ನಿರ್ಣಾಯಕವಾಗಿ ಸೋಲಿಸ್ತಾರೆ. ಈ ಸೋಲಿನಿಂದ ಉಂಟಾದಂತಹ ಅವಮಾನದಿಂದ ಹ್ಯಾನಿಬಲ್ ಅನ್ನುವಂತಹ ಮೇಧಾವಿ ಸೇನಾಧಿಪತಿ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಈ ಒಂದು ಅಂಶ ಎರಡನೆಯ ಪ್ಯೂನಿಕ್ ಯುದ್ಧದಲ್ಲಿ ನಡೆದಿರುವಂಥದ್ದು. ಇನ್ನು ಮೂರನೇದಾಗಿ ಮೂರನೇ ಪ್ಯೂನಿಕ್ ಯುದ್ಧದಲ್ಲಿ ಏನಾಗುತ್ತೆ? ಮೂರನೇ ಪ್ಯೂನಿಕ್ ಯುದ್ಧದಲ್ಲಿ ರೋಮ್ ಕಾರ್ತೇಜ್ ಮೇಲೆ ದಾಳಿ ನಡೆಸಿ ಅವರನ್ನು ಸಂಪೂರ್ಣವಾಗಿ ನಾಶಗೊಳಿಸಿತು. ಅಂತಿಮವಾಗಿ ರೋಮ್ ಈ ಮೂರು ಯುದ್ಧಗಳಲ್ಲಿ ಜಯಶಾಲಿಯಾಗಿರುವಂತಹದ್ದು ಪ್ರಮುಖವಾಗಿರುವಂತಹ ಅಂಶ. ಸೊ ಇದಿಷ್ಟನ್ನು ನೀವು ಬರಿಬೇಕಾಗತ್ತೆ. ಓಕೆ, ಇನ್ನು ಒಂಬತ್ತನೆಯ ಪ್ರಶ್ನೆ, ರೋಮಿನ ಪ್ರಥಮ ನಿರಂಕುಶ ಪ್ರಭು ಯಾರು ಅನ್ನುವಂಥ ಪ್ರಶ್ನೆ ಬಂದರೆ ಮಾರಿಯಸ್ ರೋಮಿನ ಪ್ರಥಮ ನಿರಂಕುಶ ಪ್ರಭುವಾಗಿರ್ತಾನೆ. ಸೊ ಹೆಸರುಗಳನ್ನು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ಜ ನಾವು ನಾರ್ಮಲಾಗಿ ಬಳಸುವಂಥ ಹೆಸರುಗಳಲ್ಲ ಇವು. ಹಾಗಾಗಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಜಾಗತಿಕ ಇತಿಹಾಸ ಪ್ರಥಮ ಪಿ ಯು ಸಿ ಒಂದು ಪಠ್ಯಪುಸ್ತಕ ಇದೆಯಲ್ಲ, ಅಷ್ಟು ಸುಲಭವಾಗಿಲ್ಲ, ಸ್ವಲ್ಪ ಕಷ್ಟ ಇದೆ. ಹಾಗಾಗಿ ನಾನು ಅದನ್ನೇ ಮೊದಲು ಆಯ್ಕೆ ಮಾಡ್ಕೊಂಡಿದ್ದು. ಇದರ ಒಂದು ನೋಟ್ಸನ್ನು ಕಂಪ್ಲೀಟ್ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಎಷ್ಟು ಸಾಧ್ಯವೋ ಅಷ್ಟು ನಾವು ಅಭ್ಯಾಸ ಮಾಡ್ತಾ ಹೋಗೋಣ. ಓಕೆ, ರೋಮಿನ ಪ್ರಥಮ ನಿರಂಕುಶ ಪ್ರಭು ಮಾರಿಯಸ್. ರೋಮಿನ ಪ್ರಥಮ ನಿರಂಕುಶ ಪ್ರಭು. ಪ್ರಾಚೀನ ರೋಮಿನ ಮೊದಲ ತ್ರಿಮೂರ್ತಿಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಆದರೆ ಪಾಂಪೆ, ಜೂಲಿಯಸ್ ಸೀಸರ್ ಮತ್ತು ಕ್ರಾಸಸ್ ಈ ಮೂವರನ್ನು ನಾವು ಪ್ರಾಚೀನ ರೋಮಿನ ತ್ರಿಮೂರ್ತಿಗಳೆಂದು ಕರಿತೀವಿ. ಓಕೆ, ಮೊದಲ ತ್ರಿಮೂರ್ತಿಗಳು ಅನ್ನೋದನ್ನು ನೆನ್ಪಿಟ್ಕೊಳ್ಳಿ, ಯಾಕಂದರೆ ದ್ವಿತೀಯ ತ್ರಿಮೂರ್ತಿಗಳು ಕೂಡ ಬೇರೆಯವರಿದ್ದಾರೆ, ಅದಕ್ಕೋಸ್ಕರ ಹೆಸರುಗಳನ್ನು ನೆನ್ಪಿಟ್ಕೊಳ್ಬೇಕಾಗತ್ತೆ. ಪಾಂಪೆ, ಜೂಲಿಯಸ್ ಸೀಸರ್ ಮತ್ತು ಕ್ರಾಸಸ್ ಈ ಮೂವರನ್ನು ನಾವು ಪ್ರಾಚೀನ ರೋಮಿನ ಮೊದಲ ತ್ರಿಮೂರ್ತಿಗಳು ಅಂತ ಹೇಳ್ತೀವಿ. ಈ ಕ್ರಾಸಸ್ ಇದ್ದಾನಲ್ಲ, ಈತ ಪಾಂಪೆ ಮತ್ತು ಜೂಲಿಯಸ್ ಸೀಸರ್ನ ನಡುವೆ ಒಂದು ಮಧ್ಯವರ್ತಿ ಕಾರ್ಯವನ್ನು ಮಾಡ್ತಿರ್ತಾನೆ. ಸೊ ಅದು ಕೂಡ ಪ್ರಶ್ನೆ ಇರುವಂಥದ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಹನ್ನೊಂದನೇ ಪ್ರಶ್ನೆ, ವಿನಿ ವಿಡಿ ವಿಸಿ ಇದು ಯಾರ ಪ್ರಸಿದ್ಧ ಮಾತುಗಳು? ಓಕೆ, ವಿನಿ ವಿಡಿ ವಿಸಿ ಇದು ಜೂಲಿಯಸ್ ಸೀಸರ್ನ ಪ್ರಸಿದ್ಧ ಮಾತು. ಇದು ಇದರ ಒಂದು ಸಂದೇಶದ ಅರ್ಥ ಏನು ಅಂದರೆ, ನಾನು ಬಂದೆ, ನಾನು ನೋಡಿದೆ, ನಾನು ಗೆದ್ದೆ ಅನ್ನುವಂತಹದ್ದು. ಕಲ್ಪನಾ ಡೈಲಾಗ್ನ ನೆನ್ಪಿಟ್ಕೊಳ್ಳಿ, ಈ ಜೂಲಿಯಸ್ ಸೀಸರ್ನ ಡೈಲಾಗ್ ಕೂಡ ನಿಮ್ಗೆ ನೆನಪಿರುತ್ತೆ. ವಿನಿ ವಿಡಿ ವಿಸಿ, ಓಕೆ, ಇದು ನಾನು ಬಂದೆ, ನಾನು ನೋಡಿದೆ, ನಾನು ಗೆದ್ದೆ ಅನ್ನುವಂತಹ ಅರ್ಥದಲ್ಲಿ ಇರುವಂಥದ್ದು. ಇನ್ನು ಹನ್ನೆರಡನೇ ಪ್ರಶ್ನೆ, ಪಾಂಪೆಯನ್ನು ಜೂಲಿಯಸ್ ಸೀಸರ್ ಪಾಂಪೆಯನ್ನು ಜೂಲಿಯಸ್ ಸೀಸರ್ ಯಾವ ಯುದ್ಧದಲ್ಲಿ ಸೋಲಿಸಿದನು? ಪಾಂಪೆಯನ್ನು ಜೂಲಿಯಸ್ ಸೀಸರ್ ಪಾರ್ಸಲಸ್ ಎನ್ನುವಂತಹ ಕದನದಲ್ಲಿ ಸೋಲಿಸ್ತಾನೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಹದಿಮೂರನೇ ಪ್ರಶ್ನೆ, ಜೂಲಿಯಸ್ ಸೀಸರ್ನನ್ನು ಕೊಲೆಗೈದ ಪ್ರಮುಖ ವ್ಯಕ್ತಿ ಯಾರು? ಬ್ರೂಟಸ್ ಅನ್ನುವಂತಹ ವ್ಯಕ್ತಿ ಜೂಲಿಯಸ್ ಸೀಸರ್ನನ್ನು ಕೊಲೆಗೈತಾನೆ. ಓಕೆ, ಇನ್ನು ಹದಿನಾಲ್ಕನೇದಾಗಿ ಜೂಲಿಯಸ್ ಸೀಸರ್ನು ಬರೆದಂತಹ ಗ್ರಂಥಗಳನ್ನು ಹೆಸರಿಸಿ. ಅಂದರೆ ಈತ ಎರಡು ಗ್ರಂಥಗಳನ್ನು ಬರೀತಾನೆ, ಗಾಲಿಕ್ ವಾರ್ಸ್ ಮತ್ತು ಸಿವಿಲ್ ವಾರ್ಸ್ ಅನ್ನುವಂತಹ ಎರಡು ಪ್ರಮುಖ ಗ್ರಂಥಗಳನ್ನು ಬರೆದವರು ಜೂಲಿಯಸ್ ಸೀಸರ್. ನೆಕ್ಸ್ಟು ಇದು ನಮಗೆ ಎರಡು ಅಂಕಕ್ಕಾದರೂ ಕೇಳ್ಬೋದು, ಮೂರು ಅಂಕಕ್ಕಾದರೂ ಕೇಳ್ಬೋದು. ಈಗ ನಮಗಿದು ಪ್ರಥಮ ಪಿ ಯು ಸಿಯಲ್ಲಿ ಈ ರೀತಿ ಒಂದು ಪ್ರಶ್ನೆ ಇತ್ತು, ಜೂಲಿಯಸ್ ಸೀಸರ್ನ ಯಾವುದಾದ್ರೂ ಎರಡು ಸುಧಾರಣೆಯನ್ನು ತಿಳಿಸಿ ಅಂತ. ಆದರೆ ನಾವು ಎರಡು ಸುಧಾರಣೆಯನ್ನು ಬರೆದ್ರೆ ನಮಗೆ ಎರಡಕ್ಕೆ ಎರಡು ಅಂಕ ಪೂರ್ತಿಯಾಗಿ ಸಿಗಲ್ಲ, ಅಟ್ಲೀಸ್ಟ್ ನಾವು ನಾಲ್ಕು ಅಂಶಗಳನ್ನಾದರೂ ಬರಿಬೇಕಾಗತ್ತೆ. ಓಕೆ, ಸೊ ಈಗ ಪ್ರಮುಖ ಸುಧಾರಣೆಯನ್ನು ನೋಡೋಣ. ನಾಗರಿಕ ಸುಧಾರಣೆಗಳನ್ನು ಜಾರಿಗೆ ತಂದು ಸೆನೆಟಿನ ಸಂಖ್ಯಾಬಲವನ್ನು ಈತ ಹೆಚ್ಚಿಸ್ತಾನೆ. ಎರಡನೇದಾಗಿ ಬಡವರಿಗೆ ಭೂಮಿ, ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿದನು. ಪ್ರಾಂತೀಯ ಜನರಿಗೆ ಪೌರತ್ವದ ಹಕ್ಕುಗಳನ್ನು ನೀಡಿದನು. ಇಟಲಿಯ ಪಟ್ಟಣಗಳನ್ನು ರೋಮ್ ಮಾದರಿಯಲ್ಲಿ ಪುನರ್ನಿರ್ಮಿಸಿದನು. ಓಕೆ, ಇದು ಇದಿಷ್ಟು ಏನಾಗುತ್ತೆ ಜೂಲಿಯಸ್ ಸೀಸರ್ನ ಸುಧಾರಣೆಗಳಾಗಿರುತ್ತೆ. ಓಕೆ, ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ರೋಮ್ನ ಇತಿಹಾಸದಲ್ಲಿ ಯಾರ ಕಾಲವನ್ನು ನಾವು ಸುವರ್ಣಯುಗ ಎಂದು ಕರಿತೀವಿ ಅನ್ನುವಂಥ ಪ್ರಶ್ನೆ ಬಂದರೆ, ರೋಮ್ನ ಇತಿಹಾಸದಲ್ಲಿ ನಾವು ಅಗಸ್ಟಸ್ ಸೀಸರ್ನ ಕಾಲವನ್ನು ಸುವರ್ಣಯುಗ ಅಂತ ಹೇಳ್ತೀವಿ. ಓಕೆ, ನಮಗೆ ಇದನ್ನು ಒಂದು ವೇಳೆ ಆಪ್ಷನ್ಸಲ್ಲಿ ಕೇಳಿದರೆ, ಮಲ್ಟಿಪಲ್ ಚಾಯ್ಸಲ್ಲಿ ಬಂತು ಅಂದರೆ ಇಲ್ಲಿ ಅಗಸ್ಟಸ್ ಸೀಸರ್ ಅಂತ ಹೆಸರಾದರೂ ಇರ್ಬೋದು ಅಥವಾ ಅಕ್ಟೇವಿಯನ್ ಅನ್ನುವಂಥ ಹೆಸರಿದ್ರೂ ಕೂಡ ಅಕ್ಟೇವಿಯನ್ ಮತ್ತು ಅಗಸ್ಟಸ್ ಸೀಸರ್ ಇಬ್ಬರು ಒಂದೇ. ಈಗ ಅಗಸ್ಟಸ್ ಸೀಸರ್ ಅನ್ನೋದು ಬಿರುದಾಗತ್ತೆ, ಅಕ್ಟೇವಿಯನ್ ಅನ್ನೋದು ಈತನ ಮೂಲ ಹೆಸರಾಗತ್ತೆ. ಓಕೆ, ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಅಗಸ್ಟಸ್ ಸೀಸರ್ ಅಂದ್ರೂ ಒಂದೇ, ಆಕ್ಟೇವಿಯನ್ ಅಂದ್ರೂ ಕೂಡ ಒಂದೇ. ಇದು ಇವನ್ ಈತನ ಕಾಲವನ್ನು ನಾವು ಸುವರ್ಣಯುಗ ಅಂತ ಹೇಳ್ತೀವಿ. ನೆಕ್ಸ್ಟು ಈಗ ಬಂದರು ನೋಡಿ ದ್ವಿತೀಯ ತ್ರಿಮೂರ್ತಿಗಳು. ಮೊದಲ ತ್ರಿ ತ್ರಿಮೂರ್ತಿಗಳು ಯಾರು? ಪಾಂಪೆ, ಜೂಲಿಯಸ್ ಸೀಸರ್ ಮತ್ತು ಕ್ರಾಸಸ್. ಓಕೆ, ಈಗ ದ್ವಿತೀಯ ತ್ರಿಮೂರ್ತಿಗಳು ಬರ್ತಾರೆ. ಇವರ ಹೆಸರುಗಳು ಇಲ್ಲಿ ನೋಡಿ, ಮಾರ್ಕ್ ಆಂಟೋನಿ, ಲೆಪಿಡಸ್ ಮತ್ತು ಆಕ್ಟೇವಿಯನ್. ಆಕ್ಟೇವಿಯನ್ ಅಂದರೆ ಅಗಸ್ಟಸ್ ಸೀಸರ್. ಇವರನ್ನು ನಾವು ದ್ವಿತೀಯ ತ್ರಿಮೂರ್ತಿಗಳು ಅಂತ ಹೇಳ್ತೀವಿ. ಅಗಸ್ಟಸ್ ಸೀಸರ್ನ ಮೂಲ ಹೆಸರೇನು ಅಂತ ಪ್ರಶ್ನೆ ಬಂದರೆ ಆಕ್ಟೇವಿಯನ್. ಓಕೆ, ಅಗಸ್ಟಸ್ ಪದದ ಅರ್ಥ ಏನು ಅಂತ ಕೇಳಿದರೆ ಅಗಸ್ಟಸ್ ಪದದ ಅರ್ಥ ಪವಿತ್ರತೆ ಅಥವಾ ಗೌರವ ಎಂದರ್ಥ. ಈತನ ಬಿರುದು ಇದು, ಆಕ್ಟೇವಿಯನ್ನ ಬಿರುದು ಅಗಸ್ಟಸ್ ಸೀಸರ್. ಸೊ ಹಾಗಾಗಿ ಅದೇ ಹೆಸರನ್ನು ಆತನಿಗೆ ಗುರುತಿಸ್ಲಿಕ್ಕೆ ನಾವು ಕರೆಯುವಂಥದ್ದು. ಆಕ್ಟೇವಿಯನ್ನ ಬಿರುದುಗಳು ಅಗಸ್ಟಸ್, ಇಂಪರೇಟರ್ ಮತ್ತು ಪ್ರಿನ್ಸೆಪ್ ಅನ್ನುವಂಥದ್ದು. ಅಗಸ್ಟಸ್ ಅನ್ನುವಂತಹ ಅರ್ಥ ಪವಿತ್ರ ಅಥವಾ ಗೌರವ ಅನ್ನುವಂತಹ ಅರ್ಥವನ್ನು ಹೊಂದಿದರೆ, ಇಂಪರೇಟರ್ ಅಂದರೆ ದಿಗ್ವಿಜಯ ಸೇನಾಧಿಪತಿ, ಪ್ರಿನ್ಸೆಪ್ ಅಂದರೆ ರಾಜ್ಯದ ಪ್ರಥಮ ಪ್ರಜೆ ಅನ್ನುವಂತಹ ಅರ್ಥವನ್ನು ಹೊಂದಿರುತ್ತೆ. ಓಕೆ, ಈಗ ಆಕ್ಟೇವಿಯನ್ನ ಬಿರುದುಗಳು ಅಗಸ್ಟಸ್, ಇಂಪರೇಟರ್, ಪ್ರಿನ್ಸೆಪ್ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಆಕ್ಟೇವಿಯನ್ನಿಂದ ಸ್ಥಾಪಿಸಲ್ಪಟ್ಟ ಸರ್ಕಾರವೇ ಪ್ರಿನ್ಸಿಪೇಟ್, ಪ್ರಥಮ ಪ್ರಜೆಯ ಸರ್ಕಾರ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಳೋಣ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಇಪ್ಪತ್ತೊಂದನೇ ಪ್ರಶ್ನೆ, ಅಗಸ್ಟಸ್ನ ಪ್ರಮುಖ ನಾಲ್ಕು ಸುಧಾರಣೆಗಳನ್ನು ತಿಳಿಸಿ. ಈಗ ಜೂಲಿಯಸ್ ಸೀಸರ್ನ ಪ್ರಮುಖ ಸುಧಾರಣೆಗಳನ್ನು ನೋಡಿದ್ವಲ್ವ, ಅದೇ ರೀತಿಯಾಗಿ ನಮಗೆ ಅಗಸ್ಟಸ್ ಸೀಸರ್ನ ಮೇಲೆ ಕೂಡ ಪ್ರಶ್ನೆ ಆಗ್ಬೋದು, ಆತನ ಸುಧಾರಣೆಗಳನ್ನು ಕೇಳ್ಬೋದು. ಯಾಕಂದರೆ ರೋಮ್ ಸಾಮ್ರಾಜ್ಯದಲ್ಲಿ ನಾವು ಪ್ರಮುಖವಾಗಿ ಇವರ ಸುಧಾರಣೆಗಳನ್ನು ಓದಿರ್ತೀವಿ, ಹಾಗಾಗಿ ಅದನ್ನೇ ಪ್ರಶ್ನೆಯಾಗಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ಉತ್ತರ ಯಾವ ರೀತಿ ಬರೀಬೇಕು ಅಂದರೆ, ಅಗಸ್ಟಸ್ನು ಜಾರಿಗೊಳಿಸಿದ ಸುಧಾರಣೆಗಳು ಅತ್ಯಂತ ದೂರಗಾಮಿ ಪರಿಣಾಮಗಳನ್ನು ಬೀರಿದವು. ಈತ ಇಲ್ಲಿ ಪಾಯಿಂಟ್ ವೈಸ್ ಬರ್ಕೊಂಡಿದ್ದೀನಿ. ಮೊದಲನೇ ಪಾಯಿಂಟು, ಈತ ಆಕ್ರಮಿತ ಪ್ರದೇಶಗಳ ಸರ್ಕಾರಗಳಿಗೆ ಮಾನ್ಯತೆ ನೀಡಿದನು. ಭ್ರಷ್ಟಾಚಾರ ಲೂಟಿಗಳನ್ನು ತಡೆಗಟ್ಟಿ ಕಾನೂನು ಸುವ್ಯವಸ್ಥೆಯನ್ನು ಬಲಪಡಿಸಿದನು ಅನ್ನೋದು ಮೊದಲನೇ ಅಂಶ. ಇನ್ನು ಎರಡನೇದಾಗಿ, ಹೊಸ ನ್ಯಾಯಾಲಯಗಳು ನ್ಯಾಯಾಲಯಗಳು ಮತ್ತು ಅಂಚೆ ಕಚೇರಿಗಳು ಸ್ಥಾಪಿಸಲ್ಪಟ್ಟವು. ಮೂರನೇದಾಗಿ, ಜೂಲಿಯಸ್ ಸೀಸರ್ ಪರಿಚಯಿಸಿದ ಕ್ಯಾಲೆಂಡರನ್ನು ಅಗಸ್ಟಸ್ ಸೀಸರ್ ಮುಂದುವರಿಸಿದ. ಈತನಿಂದಲೇ ಆಗಸ್ಟ್ ಎಂಬ ತಿಂಗಳು ಬಂದಿದೆ. ಈಗ ನಾವು ನಮ್ಮ ಒಂದು ಜನವರಿ ಫೆಬ್ರವರಿ ಅಂತ ಏನು ತಿಂಗಳುಗಳನ್ನು ನೋಡ್ತೀವಿ, ಅದರಲ್ಲಿ ಎಂಟನೆಯ ತಿಂಗಳು ಆಗಸ್ಟ್. ಸೊ ಈ ಆಗಸ್ಟ್ ಅನ್ನುವಂಥದ್ದು ಅಗಸ್ಟಸ್ ಸೀಸರ್ನಿಂದಲೇ ಬಂದಿರುವಂಥದ್ದು ಅನ್ನುವಂಥ ಅಂಶವನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ನಾಲ್ಕನೇ ಅಂಶ, ಸಾಮ್ರಾಟನು ಬಡಜನರಿಗೆ ಆಹಾರ ಧಾನ್ಯಗಳನ್ನು ಪೂರೈಸಿ ಅವರನ್ನು ಸಂತೋಷವಾಗಿಟ್ಟನು. ಇನ್ನು ಐದನೇ ಅಂಶ, ಸಾರ್ವಜನಿಕ ಕಟ್ಟಡಗಳು, ರಸ್ತೆಗಳು, ಸೇತುವೆಗಳು, ಕಾರಂಜಿಗಳು ಕಾರಂಜಿಗಳ ನಿರ್ಮಾಣಕ್ಕೆ ಧಾರಾಳವಾಗಿ ಧನವನ್ನು ವಿನಿಯೋ ವಿನಿಯೋಗಿಸಿದನು. ಈತ ವ್ಯವಸ್ಥೆಗೆ ಕೇಂದ್ರವನ್ನು, ನಾಗರಿಕ ಸೇವೆಗೆ ಮುಖ್ಯಸ್ಥನನ್ನು, ಸೈನ್ಯಕ್ಕೆ ನಾಯಕನನ್ನು, ಪ್ರಜೆಗಳಿಗೆ ಸಾರ್ವಭೌಮನನ್ನು, ಪ್ರಾಂತ್ಯಗಳಿಗೆ ರಕ್ಷಕನನ್ನು ಹಾಗೂ ಸಾಮ್ರಾಜ್ಯಕ್ಕೆ ಶಾಂತಿಯನ್ನು ಒದಗಿಸಿಕೊಟ್ಟನು. ಹಾಗಾಗಿ ಈತನ ಕಾಲವನ್ನು ನಾವು ಸುವರ್ಣಯುಗ ಅಂತ ಕೂಡ ಹೇಳ್ತೀವಿ. ಓಕೆ, ಸೊ ಅದು ಕೂಡ ನಮಗೆ ಪ್ರಶ್ನೆ ಆಗುವಂಥದ್ದು. ರೋಮ್ನ ಗಣರಾಜ್ಯಗಳಲ್ಲಿ ಅಥವಾ ರೋಮನ್ ಸಾಮ್ರಾಜ್ಯದ ಒಂದು ಆಳ್ವಿಕೆಯಲ್ಲಿ ಯಾರ ಕಾಲವನ್ನು ನಾವು ಸುವರ್ಣಯುಗ ಅಂತ ಕರಿತೀವಿ ಅಂದರೆ ಅದು ಅಗಸ್ಟಸ್ ಸೀಸರ್ನ ಕಾಲವನ್ನು ನಾವು ಸುವರ್ಣಯುಗ ಅಂತ ಹೇಳ್ತೀವಿ. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊ ಅದನ್ನೇ ಒಂದು ಪ್ರಶ್ನೆಯನ್ನಾಗಿ ಮಾಡಿದ್ದೀನಿ ಇಲ್ಲಿ. ಅಗಸ್ಟಸ್ನ ಕಾಲವನ್ನು ಹೀಗೆಂದು ಕರೆಯಲಾಗಿದೆ. ಇಲ್ಲಿ ಆಪ್ಷನ್ಸ್ ಇದೆ, ರೋಮನ್ ಸಾಮ್ರಾಜ್ಯದ ಸುವರ್ಣಯುಗ, ಪ್ಯಾಕ್ಸ್ ರೋಮನ ಅಥವಾ ರೋಮನ್ ಶಾಂತಿ, ವಿಶ್ವರಾಜ್ಯ, ಮೇಲಿನ ಒಂದು ಮತ್ತು ಎರಡು ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಫೋರ್, ಮೇಲಿನ ಒಂದು ಮತ್ತು ಎರಡು ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಯಾಕಂದರೆ ಅಗಸ್ಟಸ್ ಸೀಸರ್ನ ಕಾಲವನ್ನು ನಾವು ರೋಮನ್ ಸಾಮ್ರಾಜ್ಯದ ಒಂದು ಸುವರ್ಣಯುಗ ಅಂತ ಕೂಡ ಹೇಳ್ತೀವಿ. ಜೊತೆಗೆ ಪ್ಯಾಕ್ಸ್ ರೋಮನ ಅಂದರೆ ಇದನ್ನ ನಾವು ಕನ್ನಡದಲ್ಲಿ ರೋಮನ್ ಶಾಂತಿ ಅಂತ ಅರ್ಥೈಸ್ಕೊಳ್ಬೋದು. ಓಕೆ, ಸೊ ಎರಡೂ ಇಲ್ಲಿ ಸರಿಯಾಗಿ ಇರೋದ್ರಿಂದ ನಮ್ಮ ಉತ್ತರ ಮೇಲಿನ ಒಂದು ಮತ್ತು ಎರಡು ಅನ್ನೋದು ನಮ್ಮ ಆಯ್ಕೆ ಆಗಬೇಕಾಗತ್ತೆ. ವಿಶ್ವರಾಜ್ಯದ ಪರಿಕಲ್ಪನೆಯನ್ನು ನೀಡಿದವನು ಅಗಸ್ಟಸ್ ಸೀಸರ್ ಆಗಿರ್ತಾನೆ ಹೊರತು ವಿಶ್ವರಾಜ್ಯ ಅಂತ ಹೆಸರನ್ನು ಕೊಟ್ಟಿಲ್ಲ. ಓಕೆ, ವಿಶ್ವರಾಜ್ಯದ ಪರಿಕಲ್ಪನೆಯನ್ನು ಅಗಸ್ಟಸ್ ಸೀಸರ್ ಹೊಂದಿರ್ತಾನೆ, ಅದಕ್ಕೋಸ್ಕರ ನಾವಲ್ಲಿ ಅದನ್ನು ಉತ್ತರವಾಗಿ ಆಯ್ಕೆ ಮಾಡಲಿಕ್ಕಾಗಲ್ಲ. ಮೇಲಿನ ಒಂದು ಮತ್ತು ಎರಡು ಸರಿಯಾದಂಥ ಉತ್ತರ. ಇನ್ನು ನೆಕ್ಸ್ಟು, ಪ್ರಸ್ತುತ ಟರ್ಕಿ ದೇಶದ ಇಸ್ತಾನ್ಬುಲ್ ಇಸ್ತಾಂಬುಲ್ನ ಮೊದಲ ಹೆಸರು ಹೆಸರು ಏನಿತ್ತು ಅನ್ನುವಂಥದ್ದು ಬೈಜಾಂಟಿಯನ್ ಅಂತ ಕರಿತಾ ಇದ್ರು. ಪ್ರಾಚೀನ ಬೈಜಾಂಟಿಯನ್ನ ಒಂದು ಈಗಿನ ಹೆಸರು, ಪ್ರಸ್ತುತ ಹೆಸರು ಇಸ್ತಾಂಬುಲ್ ಆಗಿರುತ್ತೆ. ಇದು ಟರ್ಕಿ ದೇಶದಲ್ಲಿ ಇರುವಂಥದ್ದು. ಇನ್ನು ನೆಕ್ಸ್ಟು ರೋಮನ್ ಸಾಮ್ರಾಜ್ಯದ ಕೊನೆಯ ಪ್ರಸಿದ್ಧ ದೊರೆ ಯಾರು ಅಂದರೆ ಜಸ್ಟಿನಿಯನ್. ಓಕೆ, ಈತನ ಕಾನೂನು ಸಂಹಿತೆಗಳು ಬಹಳ ಪ್ರಸಿದ್ಧವಾಗಿರುವಂಥದ್ದು. ಈಗ ನಿಮಗೆ ಪ್ಯಾಕ್ಸ್ ರೋಮಾನ ಅಂದರೆ ಏನು, ಅದರ ಪರಿಣಾಮಗಳೇನು ಅನ್ನೋದನ್ನು ಎರಡು ಅಂಕಕ್ಕೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಇಲ್ಲಿ ಪ್ಯಾಕ್ಸ್ ರೋಮಾನ ಅಂದರೆ ಆಕ್ಟೇವಿಯನ್ ಅಥವಾ ಅಗಸ್ಟಸ್ ಸೀಸರ್ನ ಒಂದು ಆಳ್ವಿಕೆಯ ಕಾಲವನ್ನು ನಾವು ಪ್ಯಾಕ್ಸ್ ರೋಮಾನ ಅಂತ ಹೇಳ್ತೀವಿ. ಈ ಒಂದು ಅಗಸ್ಟಸ್ ಸೀಸರ್ನ ಒಂದು ಆಳ್ವಿಕೆಯನ್ನು ಮುಂದುವರಿಸ್ಕೊಂಡು ಹೋದವನು ಮಾರ್ಕಸ್ ಅರೇಲಿಯಸ್. ಸೊ ಆತನ ಕಾಲದವರೆಗೂ ಈ ಪ್ಯಾಕ್ಸ್ ರೋಮಾನ ಅನ್ನುವಂತಹ ಯುಗ ಮುಂದುವರಿಯುತ್ತೆ. ಅಂದರೆ ಸುವರ್ಣಯುಗ, ಸುವರ್ಣಯುಗ ಅಂತ ನಾವು ಹೇಳೋದಕ್ಕಾಗಲ್ಲ. ಪ್ಯಾಕ್ಸ್ ರೋಮಾನ ಅಥವಾ ರೋಮನ್ ಶಾಂತಿಯ ಕಾಲವನ್ನು ನಾವು ಯಾರ ಅವಧಿಯಲ್ಲಿ ನೋಡ್ತೀವಿ ಅಂದರೆ ಒಂದು ಅಗಸ್ಟಸ್ ಸೀಸರ್ನ ಕಾಲ ಸೀಸರ್ನ ಕಾಲದಿಂದ ಹಿಡಿದು ಮಾರ್ಕಸ್ ಅರೇಲಿಯಸ್ನವರೆಗಿನ ಅವಧಿಯನ್ನು ನಾವು ಪ್ಯಾಕ್ಸ್ ರೋಮಾನ ಅವಧಿ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಉತ್ತರವನ್ನು ನಾನಿಲ್ಲಿ ಬರೆದಿದ್ದೀನಿ. ಮಹಾನ್ ರೋಮನ್ ಸಾಮ್ರಾಜ್ಯದ ಅಗಸ್ಟಸ್ನ ಕಾಲದಿಂದ ಮಾರ್ಕಸ್ ಅರೇಲಿಯಸ್ನವರೆಗಿನ ಅವಧಿಯನ್ನು ನಾವು ಪ್ಯಾಕ್ಸ್ ರೋಮಾನ ಎನ್ನಲಾಗಿದೆ. ಇದರ ಅವಧಿಯನ್ನು ಹೇಳಬೇಕು ಅಂದರೆ ಸಾಮಾನ್ಯ ಶಕ ಪೂರ್ವ ಇಪ್ಪತ್ತೊಂಬತ್ತರಿಂದ ಸಾಮಾನ್ಯ ಶಕ ನೂರ ಎಂಬತ್ತರವರೆಗಿನ ಅವಧಿಯನ್ನು ನಾವು ರೋಮನ್ನ ಶಾಂತಿಯ ಅವಧಿ ಅಥವಾ ಪ್ಯಾಕ್ಸ್ ರೋಮನ ಅಂತ ಹೇಳ್ತೀವಿ. ಓಕೆ, ಸೊ ಹೆಸರುಗಳು ವಿಶೇಷ ವಿಶೇಷವಾಗಿದೆ ಮತ್ತು ವಿಶೇಷ ಅರ್ಥವನ್ನು ಹೊಂದಿದೆ. ಇದೆಲ್ಲವನ್ನು ನಾವು ತಿಳ್ಕೊಂಡಿರಬೇಕು. ನೆಕ್ಸ್ಟು, ರೋಮ್ ತನ್ನ ಸೈನ್ಯ ಬಲದಿಂದ ಇಡೀ ಮೆಡಿಟೇರಿಯನ್ ಸಾರಿ ಮೆಡಿಟರೇನಿಯನ್ ಪ್ರಪಂಚಕ್ಕೆ ಶಾಂತಿಯನ್ನು ಒದಗಿಸಿತು. ಇದರ ಪರಿಣಾಮವಾಗಿ ವಾಣಿಜ್ಯ ಹಾಗೂ ವ್ಯಾಪಾರಗಳು ಅಭಿವೃದ್ಧಿಗೊಂಡವು. ಇನ್ನು ನಾಲ್ಕನೇ ಅಂಶ, ರೋಮ್ನ ಆಳ್ವಿಕೆಗೆ ಒಳಪಟ್ಟವರಿಗೆಲ್ಲರಿಗೂ ಕೂಡ ರೋಮನ್ ಪೌರತ್ವ ನೀಡಲಾಯಿತು. ಹೀಗೆ ಪ್ರಜೆಗಳು ಶಾಂತಿ ಹಾಗೂ ಸಮೃದ್ಧಿಯ ಜೀವನವನ್ನು ನಡೆಸಿದರು. ಇದನ್ನೇ ನಾವು ಪ್ಯಾಕ್ಸ್ ರೋಮಾನ ಅವಧಿ ಅಥವಾ ರೋಮನ್ನ ಶಾಂತಿಯ ಅವಧಿ ಅಂತ ನಾವು ಹೇಳ್ತೀವಿ. ಇಪ್ಪತ್ತೈದನೆಯ ಪ್ರಶ್ನೆ, ರೋಮನ್ನರ ಕಾನೂನಿನಲ್ಲಿರುವಂತಹ ವಿಶೇಷತೆಗಳನ್ನು ತಿಳಿಸಿ ಅಂತ ಇದೆ. ರೋಮನ್ನರ ಅಪರಿಮಿತ ಬೌದ್ಧಿಕ ಕೊಡುಗೆಗಳಲ್ಲಿ ಕಾನೂನು ವ್ಯವಸ್ಥೆಯ ರಚನೆ ಅಗ್ರಮಾನ್ಯವಾಗಿದೆ. ಇವರ ಕಾನೂನುಗಳು ಇಂದಿನ ವಿಶ್ವದ ನಾಗರಿಕ ದೇಶಗಳ ಮೇಲೆ ಗಾಢವಾದ ಪ್ರಭಾವವನ್ನು ಬೀರಿದೆ. ಅಂದರೆ ಅಂದು ರೋಮನ್ನರು ರಚಿಸಿದಂತಹ ಕಾನೂನುಗಳು, ಅಲ್ಲಿರುವಂತಹ ಅಂಶಗಳು ಈಗ ಪ್ರಸ್ತುತ ವಿಶ್ವದ ನಾಗರಿಕ ದೇಶಗಳ ಮೇಲೆ ಗಾಢವಾದ ಒಂದು ಪ್ರಭಾವವನ್ನು ಬೀರಿದೆ. ನೆಕ್ಸ್ಟು, ರೋಮನ್ನರ ಕಾನೂನು ಮತ್ತು ಆಡಳಿತದ ವ್ಯವಸ್ಥೆಯು ವಿಶಾಲ ಸಾಮ್ರಾಜ್ಯದ ಮೇಲೆ ವ್ಯವಸ್ಥೆಯನ್ನು ಕಾಯ್ದುಕೊಳ್ಳಲು ಸಮರ್ಥರನ್ನಾಗಿಸಿತು. ಓಕೆ, ಇನ್ನು ಮೂರನೇದಾಗಿ ಕಾನೂನುಗಳು ವ್ಯಾಪಾರ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿಗೊಳ್ಳಲು ಪ್ರೋತ್ಸಾಹಿಸಿದವು. ಅಂದರೆ ವ್ಯಾಪಾರ, ಪ್ರವಾಸೋದ್ಯಮ ಇವುಗಳ ಅಭಿವೃದ್ಧಿ ಆಗೋದ್ರ ಜೊತೆಗೆ ಒಂದು ರಾಜ್ಯದ ಅಭಿವೃದ್ಧಿ ಆಗುತ್ತೆ. ಸೊ ಅದರಿಂದ ಅದಕ್ಕೋಸ್ಕರ ಕಾನೂನುಗಳನ್ನು ಇದು ಇವುಗಳಿಗೆ ಪೂರಕವಾಗುವಂತೆ ರಚನೆ ಮಾಡಲಾಗ್ತಿತ್ತು. ಈಗ ನಾವು ಆಂಗ್ಲ ಪದಗಳಾಗಿರುವಂತಹ law, legislation, justice, equality, judgement ಅನ್ನುವಂತಹ ಪದಗಳನ್ನು ಏನು ಬಳಸ್ತೀವೋ ಅದೆಲ್ಲವೂ ಕೂಡ ಮೂಲತಃ ಲ್ಯಾಟಿನ್ ಭಾಷೆಯಿಂದ ಬಂದಿರುವಂಥದ್ದು. ಈಗ ನಾವು ಹಲವಾರು ಪದಗಳ ಪದವ್ಯುತ್ಪತ್ತಿಯನ್ನು ಓದ್ತಾ ಇರ್ತೀವಿ, ಅಲ್ಲಿ ಸಾಕಷ್ಟು ಪದಗಳು ಲ್ಯಾಟಿನ್ ಮೂಲದಿಂದ ಬಂದಿರುವಂಥದ್ದು ಅನ್ನೋದನ್ನು ಓದಿರ್ತೀವಿ. ಸೊ ಈಗ ಇಲ್ಲಿ ನಾವು ನೋಡ್ತಾ ಇರುವಂತಹ ಕಾನೂನಿಗೆ ಸಂಬಂಧಪಟ್ಟಂತಹ ಪದಗಳಾಗಿರುವಂಥದ್ದು ಕಾನೂನು ಅಂದರೆ ಲಾ, ಕಾಯ್ದೆ, ಲೆಜಿಸ್ಲೇಷನ್, ನ್ಯಾಯ ಅಂದರೆ ಜಸ್ಟಿಸ್, ಸಮಾನತೆ ಅಂದರೆ ಈಕ್ವಾಲಿಟಿ ಮತ್ತು ತೀರ್ಪು ಅಂದರೆ ಜಸ್ಟಿಸು. ಈ ಎಲ್ಲ ಆಂಗ್ಲ ಪದಗಳು ಮೂಲತಃ ಲ್ಯಾಟಿನ್ ಭಾಷೆಯಿಂದ ಬಂದಿರುವಂಥದ್ದು. ಬದಲಾಗುತ್ತಿರುವ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ವಾಣಿಜ್ಯ ವಹಿವಾಟುಗಳನ್ನು ಕಾನೂನುಬದ್ಧಗೊಳಿಸಲಾಯಿತು. ಆರ್ಥಿಕ ಪರಿಸ್ಥಿತಿಗೆ ಪೂರಕವಾಗಿ ವಾಣಿಜ್ಯ ವಹಿವಾಟುಗಳನ್ನು ನಡೆಸಲಿಕ್ಕೆ ಎಲ್ಲವನ್ನ ಕೂಡ ಕಾನೂನುಬದ್ಧಗೊಳಿಸಲಾಗುತ್ತೆ. ಇನ್ನು ಆರನೇದಾಗಿ ಆರಂಭಿಕ ಕಾನೂನುಗಳನ್ನು ಪುರೋಹಿತರು ಅರ್ಥೈಸುತ್ತಿದ್ದರು. ಮೊದಲನೇ ಲಿಖಿತ ಸಂಹಿತೆಯನ್ನು ಹನ್ನೆರಡು ಕೋಷ್ಟಕಗಳ ರೂಪದಲ್ಲಿ ಜಾರಿಗೆ ತರಲಾಗುತ್ತೆ. ಸೊ ಇದಿಷ್ಟು ಏನಾಗುತ್ತೆ ರೋಮನ್ನರ ಒಂದು ಕಾನೂನುಗಳ ವಿಶೇಷತೆ. ಇಲ್ಲಿ ಸಾಕಷ್ಟು ವಿಶೇಷವಾಗಿರುವಂತಹ ಅಂಶಗಳಿರೋದ್ರಿಂದ ನಮ್ಮನ್ನೇ ನಮಗೆ ಇದನ್ನ G P S T ಆರಲ್ಲಿ ಮೂರು ಅಂಕಗಳಿಗೂ ಕೂಡ ಕೇಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನಿಲ್ಲಿ ಆರು ಅಂಶಗಳನ್ನು ಪಟ್ಟಿ ಮಾಡಿದ್ದೀನಿ. ಎರಡು ಅಂಕಕ್ಕೆ ಕೇಳಿದರೆ ನೀವು ಮೂರರಿಂದ ನಾಲ್ಕು ಅಂಶಗಳನ್ನು ಬರೀರಿ. ನೆಕ್ಸ್ಟು, ರೋಮನ್ ಕಾಯ್ದೆಯ ಎರಡು ವಿಧಗಳು ಯಾವುವು ಅಂತ ಕೇಳಿದರೆ the ಜಸ್ ಸಿವಿಲಿ ಅಂದರೆ ರೋಮ್, ಇದು ರೋಮ್ ನಾಗರಿಕರಿಗೆ ಅನ್ವಯಿಸುತ್ತೆ. ಇನ್ನು ನೆಕ್ಸ್ಟು ಜಸ್ ಜೆಂಟಿಯಂ ಅನ್ನೋದು ವಿದೇಶಿಯರಿಗೆ ಮತ್ತು ರೋಮ್ನಲ್ಲಿ ವಾಸವಾಗಿರುವಂಥವರಿಗೆ, ಆದರೆ ಅವರಿಗೆ ಪೌರತ್ವ ಇಲ್ಲದೆ ಇರೋರಿಗೆ ಏನು ಮಾಡಲಾಗ್ತಿತ್ತು, ಜಸ್ ಜೆಂಟಿಯಂ ಅನ್ನುವಂತಹ ಕಾಯ್ದೆ ಅನ್ವಯ ಆಗ್ತಾ ಇತ್ತು. ಇಲ್ಲಿ ರೋಮ್ ನಾಗರಿಕರಿಗೆ ಅಂದರೆ ಮೂಲತಃ ರೋಮ್ ನಾಗರಿಕರಿಗೆ ಮತ್ತು ಅವರು ಪೌರತ್ವವನ್ನು ಪಡ್ಕೊಂಡಿದ್ರೆ ಅಂಥವರಿಗೆ ದ ಜಸ್ ಸಿವಿಲಿ ಅನ್ನುವಂತಹ ಕಾಯ್ದೆ ಅನ್ವಯವಾದರೆ, ವಿದೇಶಿಯರಿಗೆ ಮತ್ತು ರೋಮ್ ನಗರದಲ್ಲಿ ವಾಸವಾಗಿದ್ದು ಅವರಿಗೆ ಪೌರತ್ವ ಇಲ್ಲದೇ ಇದ್ದಂತಹ ನಿವಾಸಿಗಳಿಗೆ ಜಸ್ ಜೆಂಟಿಯಂ ಅನ್ನುವಂತಹ ಕಾನೂನು ಅನ್ವಯ ಆಗ್ತಿತ್ತು ಅನ್ನುವಂತಹ ಅಂಶವನ್ನು ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ನಮಗೆ ಬರುವಂಥದ್ದು ರೋಮನ್ನರ ಕೊಡುಗೆಗಳು, ಅವರ ವಿಜ್ಞಾನ ಮತ್ತು ಅವರ ಕಲೆ, ವಾಸ್ತುಶಿಲ್ಪ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಅಂಶಗಳು ಬರುತ್ತೆ. ನಾನು ಅದನ್ನು ಇಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖ ಅಂಶಗಳು ಅನ್ನೋದನ್ನು ಪಟ್ಟಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬರುವಂತಹ ಈ ಒಂದು ಪಾಠದಲ್ಲಿ ಬರುವಂತಹ ಪ್ರಮುಖ ವ್ಯಕ್ತಿಗಳು ಮತ್ತು ಅವರ ಒಂದು ಕೊಡುಗೆಗಳೇನು ಅನ್ನೋದನ್ನು ಜಸ್ಟ್ ಇಲ್ಲಿ ಪಾಯಿಂಟ್ ಔಟ್ ಮಾಡಿದ್ದೀನಿ. ಅದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ, ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರುವಂಥದ್ದು. ಇಲ್ಲಿ ನಾನು ಪಟ್ಟಿ ಮಾಡಿರುವಂತಹ ಅಂಶಗಳಲ್ಲಿ ಗ್ರೀಕ್ ನಗರ ರಾಜ್ಯಗಳ ಪ್ರಮುಖ ಅಂಶಗಳು ಕೂಡ ಇದೆ. ಡ್ರಾಕೋ ಅಂದರೆ ಯಾರು ಅಂತ ಏನಾದ್ರು ಪ್ರಶ್ನೆ ಆದರೆ, ಡ್ರಾಕೋ ಈತ ಅಥೆನ್ಸ್ನ ಸರದಾರನಾಗಿರ್ತಾನೆ ಮತ್ತು ಅಥೆನ್ಸ್ನಲ್ಲಿ ಲಿಖಿತ ಕಾನೂನು ಸಂಹಿತೆಗಳನ್ನು ಈತ ನೀಡಿರ್ತಾನೆ. ಓಕೆ, ಮತ್ತು ಅನೇಕ ಕಾನೂನುಗಳ ಮೂಲಕ ಅಪ್ರಾಮಾಣಿಕ ಮತ್ತು ಭ್ರಷ್ಟ ನ್ಯಾಯಾಧೀಶರುಗಳಿಂದ ಜನರಿಗೆ ಈತ ರಕ್ಷಣೆಯನ್ನು ನೀಡಿದಾತ ಅನ್ನುವಂತಹ ಅಂಶಗಳು ಅಂಶಗಳನ್ನು ನಾವು ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್ ಸೋಲಾನ್ ಈತ ಜೀತ ಪದ್ಧತಿಯನ್ನು ಕಾನೂನು ಬಾಹಿರ ಅಂತ ಘೋಷಣೆಯನ್ನು ಮಾಡಿದಾತ. ಕ್ರೈಸ್ತನಿಸ್ ಈತ ಪೌರತ್ವದ ಹಕ್ಕು ಹಕ್ಕುಗಳನ್ನು ಜಾರಿಗೆ ತರ್ತಾನೆ.
ಪೆರಿಕ್ಲಸ್ ಈತನ ಒಂದು ಆಳ್ವಿಕೆಯ ಕಾಲವನ್ನು ಅಥೆನ್ಸಿನ ಸುವರ್ಣಯುಗ ಅಂತ ಹೇಳ್ತೀವಿ. ಹಿಪೋಕ್ರೆಟಿಸ್ ವೈದ್ಯಕೀಯ ಶಾಸ್ತ್ರದ ಪಿತಾಮಹ. ಹೋಮರ್ ಈತ ಒಬ್ಬ ಅಂಧಕವಿಯಾಗಿದ್ದು ಇಲಿಯಡ್ ಮತ್ತು ಒಡಿಸ್ಸಿ ಅನ್ನುವಂತಹ ಕೃತಿಗಳನ್ನು ಬರೀತಾನೆ. ಇಸ್ಕಿಲಸ್ ಗ್ರೀಕ್ ದುರಂತ ನಾಟಕದ ಮೂಲ ಪುರುಷನಾಗಿರ್ತಾನೆ. ಯುರಿಪಿಡಸ್ ಈತ ಟ್ರೋಜನ್ ಅನ್ನುವಂತಹ ಟ್ರೋಜನ್ ವಿಮನ್ ಅನ್ನುವಂತಹ ನಾಟಕವನ್ನು ಬರೆದಾತ. ಇನ್ನು ಅರಿಸ್ಟೋಪೆನಸ್ ಈತ ಒಬ್ಬ ಹಾಸ್ಯ ಕವಿ. ಹತ್ತನೇದಾಗಿ ತೂಸಿಡೈಡಿಸ್ ಈತನ ಪ್ರಮುಖ ಕೃತಿ ಫೆಲೋಪೊನೇಷಿಯನ್ ವಾರ್ಸ್ ಅನ್ನುವಂಥದ್ದು. ಇನ್ನು ಹೆರೋಫಿಲಸ್ ಈತನನ್ನು ಅಂಗರಚನಾಶಾಸ್ತ್ರದ ಪಿತಾಮಹ ಅಂತ ಹೇಳ್ತೀವಿ. ಇರಾಟೋಸ್ತನಿಸ್ ಈತ ಪ್ರಪಂಚದ ಭೂಪಟವನ್ನು ತಯಾರಿಸಿದವನು. ಪೈಥಾಗೋರಸ್ ರೇಖಾಗಣಿತದ ಶಾಸ್ತ್ರ ಕ್ಷೇತ್ರಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ಸಲ್ಲಿಸಿದ್ದಾನೆ. ಸಾಕ್ರಟೀಸ್ ಗ್ರೀಕ್ ತತ್ವಜ್ಞಾನಿ. ಪ್ಲೇಟೋ ಕೂಡ ಗ್ರೀಕ್ ತತ್ವಜ್ಞಾನಿಯಾಗಿದ್ದು ಈತನ ಕೃತಿ ರಿಪಬ್ಲಿಕ್ ಆಗಿರುತ್ತೆ. ಅರಿಸ್ಟಾಟಲ್ ಕೂಡ ಗ್ರೀಕ್ ತತ್ವಜ್ಞಾನಿ. The politics ಮತ್ತು ಹಿಸ್ಟ್ರಿ ಆಫ್ ಎನಿಮಲ್ಸ್ ಅನ್ನುವಂತಹ ಕೃತಿಯನ್ನು ಬರೀತಾನೆ. ಇನ್ನು ರೋಮುಲಸ್ ಮತ್ತು ರೇಮಸ್ ರೋಮ್ ನಗರದ ಸ್ಥಾಪನೆಯನ್ನು ಮಾಡಿದವರು. ಅದರಲ್ಲೂ ರೋಮುಲಸ್ನಿಂದ ರೋಮ್ ನಗರಕ್ಕೆ ರೋಮ್ ಅನ್ನುವಂತಹ ಹೆಸರು ಬರುತ್ತೆ. ಹ್ಯಾನಿಬಲ್ ಈತ ಕಾರ್ತೇಜಿಯನ್ನರ ಸೇನಾಪತಿ. ಎರಡನೇ ಒಂದು ಪ್ಯೂನಿಕ್ ಯುದ್ಧದಲ್ಲಿ ಈತ ಯುದ್ಧದಲ್ಲಿ ಸೋಲ್ಬೇಕಾಗತ್ತೆ ಮತ್ತು ಆ ಒಂದು ಅವಮಾನದಿಂದ ಆತ್ಮಹತ್ಯೆಯನ್ನು ಮಾಡಿಕೊಳ್ತಾನೆ. ಮ್ಯಾರಿಯಸ್ ಈತ ರೋಮ್ನ ಸರ್ವಾಧಿಕಾರಿ. ಕ್ರಾಸಸ್ ಈತ ಮೊದಲ ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿದ್ದು ಸೀಸರ್ ಮತ್ತು ಪಾಂಪೆ ನಡುವೆ ಜೂಲಿಯಸ್ ಸೀಸರ್, ಓಕೆ, ಇಲ್ಲಿ ಅಗಸ್ಟಸ್ ಸೀಸರ್, ಜೂಲಿಯಸ್ ಸೀಸರ್ ಇಬ್ಬರು ಬರ್ತಾರೆ. ಅಗಸ್ಟಸ್ ಸೀಸರ್ ಅಲ್ಲ, ಇಲ್ಲಿ ಜೂಲಿಯಸ್ ಸೀಸರ್ ಆಗ್ತಾರೆ. ಓಕೆ, ಜೂ ಪಾಂಪೆ, ಜೂಲಿಯಸ್ ಸೀಸರ್, ಕ್ರಾಸಸ್ ಇವರು ಮೊದಲ ತ್ರಿಮೂರ್ತಿಗಳು. ಈ ಇವರು ಮೂರು ಮೂರು ಜನರಲ್ಲಿ ಕ್ರಾಸಸ್ ಅನ್ನುವಂಥ ಅನ್ನುವಾತ ಸೀಸರ್ ಮತ್ತು ಪಾಂಪೆ ನಡುವೆ ಒಬ್ಬ ಮಧ್ಯ ಮಧ್ಯವರ್ತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಿರ್ತಾನೆ. ಜೂಲಿಯಸ್ ಸೀಸರ್ ಈತನ ಒಂದು ಸಂದೇಶ ಏನು? ವೀನಿ ವಿಡಿ ವಿಸಿ, ನಾನು ಬಂದೆ, ನಾನು ನೋಡಿದೆ, ನಾನು ಗೆದ್ದೆ ಅನ್ನುವಂತಹ ಒಂದು ಸಂದೇಶವನ್ನು ಈತ ನೀಡ್ತಾನೆ. ಕ್ಲಿಯೋಪಾತ್ರ ಈಜಿಪ್ಟಿನ ರಾಣಿ. ಜಸ್ಟಿನಿಯನ್ ಈತನ ಒಂದು ಪ್ರಮುಖವಾಗಿರುವಂತಹ ಸಾಧನೆ ಅಂದರೆ ಕಾನೂನು ಸಂಹಿತೆಗಳನ್ನು ಈತ ಜಾರಿಗೆ ತರ್ತಾನೆ. ಈತ ರೋಮನ್ ಸಾಮ್ರಾಜ್ಯದ ಕೊನೆಯ ಪ್ರಸಿದ್ಧ ದೊರೆ. ಜೂಲಿಯಸ್ ಸೀಸರ್ನ ಪ್ರಮುಖ ಕೃತಿಗಳು ಗಾಲಿಕ್ ವಾರ್ಸ್ ಮತ್ತು ಸಿವಿಲ್ ವಾರ್ಸ್. ವರ್ಜಿಲ್ ಈತನನ್ನು ರೋಮನ್ ರೋಮ್ನ ದಿವ್ಯ ಧ್ವನಿ ಅಂತ ಹೇಳ್ತೀವಿ. ಈತನ ಬಿರುದು ಅಂತ ನಾವು ಇದನ್ನು ಹೇಳ್ಬೋದು. ಈತನ ಗ್ರಂಥ ಏನಿಯಾಡ್ ಮತ್ತು ಕಾವ್ಯ ಬುಕೋಲಿಕ್ಸ್ ಮತ್ತು ಜಿಯಾರ್ಜಿಕ್ಸ್. ಓಕೆ, ಹೆಸರು ವಿಶೇಷವಾಗಿದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಲಿವಿ ನ್ಯಾಚುರಲ್ ಹಿಸ್ಟ್ರಿ ಮತ್ತು ಅಥವಾ ರೋಮನ್ ಹಿಸ್ಟ್ರಿ ಅಂತ ಹೇಳ್ತೀವಿ. ಆ ಒಂದು ಕೃತಿಯ ಕರ್ತೃ ಯಾರು? ಲಿವಿ. ನೆಕ್ಸ್ಟ್ ಟಾಸಿಟಸ್ ಸ್ಥಿತಿ ಪ್ರಜ್ಞೆಗಳ ಚರಿತ್ರೆಗಳು ಅನ್ನೋದನ್ನು ರಚನೆ ಮಾಡ್ತಾನೆ. ಇನ್ನು ಗೆಲ್ಲನ್ ಶರೀರ ರಚನಾಶಾಸ್ತ್ರ ಅಥವಾ ಅಂಗರಚನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿರುವಂತಹ ಕೊಡುಗೆಗಳನ್ನು ನೀಡಿದವನು. ಅರಟೇಕಸ್ ಈತ ಮಧುಮೇಹ ಅಥವಾ ಗಂಟಲು ಮಾರಿ ರೋಗಗಳ ಕುರಿತಾಗಿ ವಿವರಣೆಯನ್ನು ನೀಡ್ತಾನೆ. ಇನ್ನು ವೆಸ್ಪ್ಯಾನಿಯನ್ ಈತ ಕೊಲೋಸಿಯಂ ರಂಗಮಂದಿರವನ್ನು ನಿರ್ಮಾಣ ಮಾಡಿದಾತ. ಓಕೆ, ಸೊ ಇದಿಷ್ಟು ಏನಾಗುತ್ತೆ ಈ ನಾಲ್ಕನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖ ವ್ಯಕ್ತಿಗಳ ಒಂದು ಕೊಡುಗೆಗಳು ಅಥವಾ ಅವರ ಕೃತಿಗಳ ಕುರಿತಾಗಿ ನಾನು ತಿಳಿಸಿರುವಂತಹ ಅಂಶ. ಹೆಸರುಗಳು ಬಹಳಷ್ಟು ಕಷ್ಟದಲ್ಲಿ ಕಷ್ಟವಾಗಿರುತ್ತೆ, ಹಾಗಾಗಿ ಲಾಸ್ಟ್ ಒಂದಿಷ್ಟು ಅಂಶಗಳನ್ನು ನಾವು ಪಾಯಿಂಟ್ ಮಾಡಿಕೊಂಡು ರಿವಿಷನ್ ಮಾಡೋದ್ರಿಂದ ನಮಗದು ಹೆಲ್ಪ್ ಆಗುತ್ತೆ. ಓಕೆ, ಸೊ ಆ ಒಂದು ಉದ್ದೇಶದಿಂದ ನಾನು ನಿಮಗೆ ಈ ಅಂಶಗಳನ್ನು ಪಟ್ಟಿ ಮಾಡಿ ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಸೆಷನ್ನಲ್ಲೂ ಕೂಡ ನಾವು ಇದೇ ಒಂದು ಅಧ್ಯಾಯವನ್ನು ಅಧ್ಯಯನ ಮಾಡಬೇಕಾಗತ್ತೆ. ಯಾಕಂದರೆ ನಮಗೆ ಪಾಠದ ಪಾಠ ಮುಗಿದ ಮೇಲೆ, ಅಧ್ಯಾಯ ಮುಗಿದ ಮೇಲೆ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ಕೇಳಿರ್ತಾರೆ. ಸೊ ಅದನ್ನು ಮುಂದಿನ ಸೆಷನ್ನಲ್ಲಿ ನಾವು ಡಿಸ್ಕಷನ್ ಮಾಡೋದ್ರ ಮೂಲಕ ನಾಲ್ಕನೇ ಅಧ್ಯಾಯವನ್ನು ಕಂಪ್ಲೀಟ್ ಮಾಡೋಣ. ಈಗ ನಾನು ಅಲ್ಲಿ ಕೇಳಿರುವಂಥ ಪ್ರಶ್ನೋತ್ತರಗಳಿಗೆ ಇಲ್ಲಿ ಉತ್ತರಗಳನ್ನು ಮಾಡಿರ್ತೀನಿ, ಆದರೂ ಕೂಡ ಮತ್ತೊಮ್ಮೆ ಅದನ್ನು ರಿವಿಷನ್ ಮಾಡೋಣ. ಓಕೆ, ನಿಮಗೆ ಆಸಕ್ತಿ ಇತ್ತು ಅನ್ನೋದಾದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದರೆ ಐದನೇ ಅಧ್ಯಾಯಕ್ಕೆ ಹೋಗೋಣ. ಓಕೆ, ಹಿಂದಿನ ಪ್ರ ಅಧ್ಯಾಯದ ಹಿಂದಿರುವಂತಹ ಪ್ರಶ್ನೋತ್ತರಗಳಿಗೆ ನಿಮಗೆ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ ತಿಳಿಸಿದರೆ ನಾನು ಅದನ್ನು ಸೆಷನ್ ಮಾಡ್ತೀನಿ. ಇಲ್ಲಾಂದರೆ ನೆಕ್ಸ್ಟ್ ಐದನೇ ಅಧ್ಯಾಯವನ್ನು ಕಂಟಿನ್ಯೂ ಮಾಡೋಣ. ಓಕೆ, ನಿಮ್ಮ ಕಮೆಂಟ್ಗಳಿಗೆ ವೇಟ್ ಮಾಡ್ತೀನಿ. ಅದನ್ನು ನೋಡಿಕೊಂಡು ಮುಂದಿನ ನೋಟ್ಸನ್ನು ಮಾಡಿ ಕ್ಲಾಸನ್ನು ಮಾಡೋಣ. ಓಕೆ, ಸೊ ಈಗ ಬಹಳಷ್ಟು ಜನರ ನಿರೀಕ್ಷೆ ಇತ್ತು ಪ್ರಥಮ ಪಿ ಯು ಸಿ ಕ್ಲಾಸನ್ನು ಕೇಳಬೇಕು ಅಂತ. ಸೊ ಅದಕ್ಕೋಸ್ಕರ ಇವತ್ತಿನ ಕ್ಲಾಸನ್ನು ಮಾಡಿದ್ದೀನಿ. ನೋಟ್ಸನ್ನು ಜೊತೆ ಜೊತೆಗೆ ಮಾಡ್ಕೊಳ್ತಾ ಹೋಗಿ. ನೀವು ಮತ್ತೆ ಆಮೇಲೆ ಎಲ್ಲನೂ ಒಟ್ಟಿಗೆ ನೋಟ್ಸ್ ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ, ಅವತ್ತಿಂದ ಅವತ್ತೇ ನೋಟ್ಸ್ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ಓಕೆ, ನೋಟ್ಸನ್ನು ಬರೆಯೋರಿಗೆ ಗೊತ್ತಾಗುತ್ತೆ ಇದು ಎಷ್ಟು ಸಮಯವನ್ನು ತೊಗೊಂಡಿರ್ಬೋದು ಅಂತ. ಓಕೆ, ಜಸ್ಟ್ ಕಾಪಿ ಮಾಡೋಕ್ಕೆ ಅಷ್ಟೊಂದು ಸಮಯ ತೊಗೊಳ್ಳಲ್ಲ, ಆದರೆ ಈ ರೀತಿ ಪ್ರಶ್ನೆಗಳನ್ನೇ ಕ್ರಿಯೇಟ್ ಮಾಡಬೇಕು ಅನ್ನೋದಿದೆಯಲ್ಲ, ಅದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಕ್ಲಾಸ್ ಮಾಡೋದು ಜಸ್ಟ್ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಅಂತ ಅನಿಸ್ಬೋದು, ಆದರೆ ನೋಟ್ಸನ್ನು ಬರೀಲಿಕ್ಕೆ ಅಟ್ಲೀಸ್ಟ್ ನಾವು ಕುತ್ಕೊಂಡೆ ಕುತ್ಕೊಂಡು ಬರಿತೀವಿ ಅಂದರೆ ತ್ರೀ ಅವರ್ಸ್ ಆದರೂ ಬೇಕಾಗತ್ತೆ. ನಾನಿವತ್ತು ಮಾರ್ನಿಂಗ್ ಎದ್ದು ಇದನ್ನು ಬರೆದು ಮತ್ತೆ ಈಗ ಮಗನಿಗೆ ಕ್ಲಾಸಿಗೆ ಬಿಟ್ಟು ಒಂದು ರೆಕಾರ್ಡ್ ಮಾಡ್ತಾ ಇರುವಂಥದ್ದು. ನಿಮಗೆ ಎಷ್ಟು ಸಮಯವೋ ನನಗೂ ಅಷ್ಟೇ ಸಮಯ ಸಿಗುತ್ತೆ. ಅದರಲ್ಲಿ ಕೆಲವರು ಕಮೆಂಟ್ ಮಾಡ್ತೀರಿ ದಿನಕ್ಕೆ ಮೂರು ನಾಲ್ಕು ಕ್ಲಾಸುಗಳನ್ನು ಮಾಡಿ ಅಂತ. ಸಮಯ ಸಮಯ ಸಿಗೋದಿಲ್ಲ, ಜೊತೆಗೆ ನೋಟ್ಸ್ ಮಾಡೋದು ಕೂಡ ಅಷ್ಟು ಈಸಿ ಅಲ್ಲ. ನೋಟ್ಸ್ ಮಾಡಿ ಕ್ಲಾಸ್ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಭಾಳಷ್ಟು ಸಮಯ ಬೇಕು. ಸೊ ಇದೆಲ್ಲವನ್ನು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ಕೊಡುವಂತಹ ಪ್ರಯತ್ನವನ್ನು ಖಂಡಿತ ಮಾಡ್ತಾನೇ ಇದ್ದೀನಿ. ಇದಕ್ಕೆ ನಿಮ್ಮ ಸಹಕಾರ ಕೂಡ ಇದೆ. Thank you all. So ಇವತ್ತಿನ ಕ್ಲಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಹೇಳಿ. ಪ್ರಶ್ನೋತ್ತರಗಳ ಸೆಷನ್ ಇನ್ನೊಂದು ಬೇಕು ಅನ್ನೋದಾದರೆ ಅದನ್ನು ಕೂಡ ಕಮೆಂಟ್ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತವಾಗ್ಲೂ ಮಾಡಿಕೊಡ್ತೀನಿ. ಇನ್ನು ಮುಂದಿನ ಸೆಷನ್ನಲ್ಲಿ ಮತ್ತೆ ಭೇಟಿಯಾಗೋಣ. Thank you all.